ನಮಸ್ಕಾರ ರೈತ ಬಂಧುರೇ, ನನ್ನ ಹೆಸರು ಬಂದ್ಬಿಟ್ಟು ಹನುಮಂತ ದಳವಾಯಿ ಅಂತ. ಈಗ ನಾನು ನೆಟ್ಟ ಕಂಪ್ನಿ ಕಡೆಯಿಂದ ಬಂದೀನಿ. ಇವತ್ತು ಇಲ್ಲಿ ಒಬ್ಬರು ಪ್ರಗತಿಪರ ರೈತರು ಅದಾರ. ಏನಪ್ಪ ಅವ್ರ ಹೆಸರು ಹೈದರ್ ಸಾಬ್ ನದಾಫ್ ಅಂತ. ಅವರಿಗೆ ನಮ್ಮ ನೆಟ್ಟ ಕಂಪ್ನಿಯ ಕೆಲವೊಂದು ಉತ್ಪನ್ನ ಕೊಟ್ಟಿದ್ದೆ ಉಳ್ಳಾಗಡ್ಡಿ ಬೆಳೆಗೆ. ಅವು ಯಾವ ಥರ ಯೂಸ್ ಮಾಡ್ಕೊಂಡಾರ ಮತ್ತು ಅವ್ರು ಯಾವ ಥರ ಬೆಳೆದಾರಲ್ಲ, ಬನ್ನಿ ಅವ್ರ ಮುಖಾಂತರ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ದು ಯಾವ್ರಿ?
ಮತ್ತು ಸರ್.
ನಿಮ್ಮ ಹೆಸರೇನು ರೀ?
ಹೈದರ್ ಸರ್ ಚಪ್ರ ಬಂದ ಸರ್.
ಹೌದ್ರಿ ಸರ್. ಈ ಸದ ನಾನು ನಿಮ್ಗೆ ಉಳ್ಳಾಗಡ್ಡಿ ಔಷಧ ಕೊಟ್ಟಿದ್ದೆ ಸರ್.
ಹ್ಞೂ ಸರ್.
ಯಾವ ಕಂಪ್ನಿ ಸರ್ ಔಷಧ ಯೂಸ್ ಮಾಡ್ಕೊಂಡಿರಿ ನೀವು? ಅಂದ್ರೆ ಏನು ಮಾಡ್ಕೊಂಡ್ರಿ? ಇದು ನಮ್ಮ ಔಷಧ ಬರ್ತದೆ ರೀ, ಚಿಮ್ರಿಚ್ ಅಂತ ನಿರ್ಸಕ ಚಿಮ್ರಿಚ್ ಬರ್ತದೆ.
ಹಾಂ ಸರ್.
ಆಮೇಲೆ ಹಿಡ್ಕೊಳಕ್ಕೆ ಆಗಿದೆ, ಆಮೇಲೆ 19 ಬರ್ತದೆ ರೀ ಇದು.
ಹಾಂ ಸರ್.
ಇದು ಮಾಡ್ಕೊಂಡು ಸ್ಪ್ರೇ ಮಾಡ್ಕೊಂಡ್ರಿ ಇವನ್ನ?
ಹ್ಞೂ ಸರ್, ಮಾಡೀವಿ ಸರ್.
ಮಾಡಿರಿ ಸರ್. ಸ್ಪ್ರೇ ಮಾಡಿದ ನಿಮ್ಗೆ ಏನೇನು ಬದಲಾವಣೆ ಆಯ್ತು ರೀ ಬೆಳಿಗ್ಗೆ?
ಚಲೋ ಬಂದೈತೆ ಸರ್.
ಹಾಂ, ಅದೇ ಬೆಳೆ ಕರ್ದು ಬಂತ ಹೆಂಗೆ ಬಂತ್ರಿ ಮೊದಲು?
ಹಾಂ, ಕರ್ರ ಬಂದೈತ್ರಿ ಸರ.
ಹಾಂ.
ಹೈಟ್ ಬೆಳ್ದೈತೆ ರೀ.
ಹಾಂ ರೀ.
ಈಗ ಹೆಡಗಿಗೆಲ್ಲ ಚಲೋ ಆಗೈತೆ ರೀ.
ಹಾಂ ರೀ.
ಐತ್ರಿ, ಇನ್ನೊಂದು ತಿಂಗ್ಳದಾಗ ಬರತೈತೆ ರೀ, ಚಲೋ ಬಂದೈತಿ.
ಹ್ಞೂ. ಬರ್ತದ ರೀ.
ಹಾಂ.
ಈಗ ಮತ್ತೆ ಮುಂದೆ ನೀವು ನಮ್ದು ಏನಪ್ಪ ನಮ್ದು ಇದು ಕೊಟ್ಟಿದ್ರಿ, ಶೇತ್ ಕೊಟ್ಟಿದ್ದೀರಿ, ಶೇತ ಮತ್ತು NPK ಬಂದಿರ್ತಾವೆ.
ಹ್ಞೂ ಸರ್.
ಅದು ಬಡ್ಡಿಗೆ ಬಿಟ್ಟಿದ್ದೀರಿ.
ಹಾಂ.
ಆ ಬಡ್ಡಿಗೆ ಬಿಟ್ಟಿದ್ದ ನಿಮ್ಗೆ ಏನಾರ ಭೂಮಿಗಳು ಏನು ಬದಲಾವಣೆ ಆಯ್ತು ನಿಮ್ಗೆ?
ಸ್ವಲ್ಪ ನೆಲ ಮಿದು ಐತ್ರಿ ಸರ.
ಓಕೆ, ಹಾಂ ರೀ.
ಅದು ಸ್ವಲ್ಪ ಗಡ್ಡಿನೂ ಪಿಂಡ್ ಇದು ಆಗೈತೆ ರೀ.
ಗಾಡಿ ಪಿಂಡ್ ಆಗ್ಯದ ರೀ.
ಹಾಂ.
ಹೌದಲ್ಲ? ಅಂದ್ರೆ ಏನಪ್ಪ ಅಂದ್ರೆ ನೀವು ಎಲ್ಲ ಥರ ನಮ್ಮ ಔಷಧ ಸ್ಪ್ರೇನು ಮಾಡ್ಕೊಂಡ್ರಿ, ಅಂದ್ರೆ ಬಡ್ಡಿನೂ ಬಿಟ್ಟಿರಿ.
ಹಾಂ, ಬಿಟ್ಟೇವೆ ಸರ್.
ಹೌದಾ? ಅದು ಗಾಡಿ ಯಾವ ಥರ ನೋಡ್ಕೊಂಬೋಣ, ಯಾವ ಥರ ಗಡ್ಡೆ ಆಗ್ಯದ ಇಲ್ಲಿ ಕೈಯಾಗ ಗಾಡಿ ಅದಾವ ಸರ್.
ಸರ, ಕಿತ್ತೇ ನೋಡ್ರಿ.
ಈ ಗಾಡಿ ಕಿತ್ತಿರಲ್ಲ, ಇದು ಗಾಡಿ ಎಷ್ಟು ದಿನ ಗಾಡಿ ಇದ್ರು, ಎಷ್ಟು ತಿಂಗಳು ಆಯ್ತು ಇದು ಉಳ್ಳಾಗಡ್ಡಿ?
ಹಾಂ. ಒಂದು 2.5 ತಿಂಗಳ ಆಗೈತೆ ನೋಡಿ ಸರ್.
2.5 ತಿಂಗಳ ಗಾಡಿ ಅದ ರೀ.
ಹಾಂ.
ಇನ್ನು ಒಂದು ತಿಂಗಳು ಹೋಗತ್ತೇನು ರೀ? ಇನ್ನೂ ಒಂದು 15 ದಿನ ಹೋಗುತ್ತೆ ಅದಕ್ಕೆ.
ಹಾಂ, ಇನ್ನೊಂದು ತಿಂಗ್ಳು ಹೋಕೈತೆ ಸರ್.
ಇನ್ನೊಂದು ತಿಂಗಳು ಹೋಗುತ್ತೆ ರೀ.
ಹಾಂ.
ಅಂದ್ರೆ ಪೂರಾ ರಸ ಇಳ್ಕೊಂಡ ಅದು ಬರ್ಬೇಕಾ, ಇನ್ನೊಂದು ತಿಂಗಳು ಹೋಗೋ ಟೈಮಿಂಗ್ ಹೋಗುತ್ತೆ.
ಹಾಂ. ಹಾಂ, ಹಾಂ.
ಅಲ್ಲಿವರೆಗೆ ಪೂರಾ ಗಾಡಿ ಒಂದು ಕಲರ್ ಬರ್ತದೆ, ಶೈನಿಂಗ್ ಬರ್ತದೆ.
ಹಾಂ.
ಹೌದಾ? ಈ ಸದ ನೀವು ನಮ್ಮ ಕಂಪ್ನಿ ಸರ್ ಔಷಧಿ ಮಾಡ್ಕೊಂಡ್ರಿ.
ಹ್ಞೂ ಸರ್, ನಿಮ್ಮ ಮಾಡಿದೆ.
ಈಗ ನಿಮ್ಗೆ ಏನು ಅನಿಸ್ತದ ಅಂದ್ರೆ ಸಾವಯವ ಮಾಡೋದು ಚಲೋ ಅನಿಸ್ತದ ಅಥವಾ ರಾಸಾಯನಿಕ ಮದ್ದು ಮಾಡ್ತಿದ್ರಿ ನೀವು, DAP urea ಹಾಕ್ತಿದ್ರಿ, ಆ ಒಕ್ಕಲ್ತನ ಮಾಡೋದು ಚಲೋ ಅನಿಸ್ತದೋ, ಈ ನಾವು ಸಾವಯವ ಉತ್ಪನ್ನ ಮಾಡ್ಕೊಂಡು ಒಂದು ಬಳ್ಳಿ ಇಳುತ್ತ ನಿಮ್ಗೆ ಅನಿಸ್ತದ?
ಹಾಂ ರೀ. ಹೌದು ರೀ. ಇದೇ ಚಲೋ ಅನ್ಸತ್ತೆ ಸರ್. ಅದು ರೇಟ್ನು ಜಾಸ್ತಿ ಸರ.
ಹಾಂ ರೀ.
ಈಗ ಇದು ರೇಟ್ನು ಕಮ್ಮಿ ಆಕೈತೆ ರೀ.
ಹಾಂ ರೀ.
ಇದ್ರಲ್ಲೇ ಚಲೋ ಅನ್ಸೈತೆ ಸರ ನಮಗೆ.
ಚಲೋ ಅನ್ಸಿದ್ರಿ.
ಹ್ಞೂ.
ಈಗ ನೋಡ್ರಿ ರೈತ ಬಂದೇನಪ್ಪ ಅಂದ್ರೆ ಇಲ್ಲಿ ಒಬ್ಬ ರೈತರು ಅದಾರ. ಅವ್ರು ನೋಡ್ರಿ ಗಾಡಿ ನೋಡ್ರಿ ಯಾವ ಥರ ಒಂದು ಶೈನಿಂಗ್ ಬಂದದ. ಆಮೇಲೆ ಏನಪ್ಪ ಅಂದ್ರೆ ಪೂರ ಏನು ಬಂದಪ್ಪ ಅಂದ್ರೆ ಪೂರ ಒಂದು ಗಾಡಿ ಕಲರ್ ಆಗ್ಯದ. ಈ ಅವ್ರಂತರ ಸಮಕ್ಷ ರೈತರು ಏನಪ್ಪ ಅಂದ್ರೆ ಒಂದು 2 ತಿಂಗಳ ಗಾಡಿ ಅನ್ನಕತ್ತಾರ. ಏನೋ ಅವ್ರ ಟೈಮಿಂಗ್ ಅದ, ಇನ್ನೊಂದು ತಿಂಗಳು ಟೈಮಿಂಗ್ ಅದ. ಅವತ್ತಿನ ತಿಂಗಳು ಏನಪ್ಪ ಅಂದ್ರೆ ಪೂರ ಬೆಳೆ ಏನಪ್ಪ ಅಂದ್ರೆ ಒಂದು ಹೆಲ್ದಿಯಾಗಿ ಬೆಳೀತದ. ಇನ್ನು ನೋಡೋಣ ಬರ ಸರ್, ಇನ್ನು ನೋಡೋಣ ಬರ್ರಿ ಯಾವ ಥರ ಏನಪ್ಪ ಅಂದ್ರೆ ಪೂರ ಏನಪ್ಪ ಅಂದ್ರೆ ಪೂರ ಪ್ಲಾಟ್ ಒಂದು ಕಟ್ಟಿ ಕಡ್ದಂಗೆ ಆಗ್ಯದ. ಇಲ್ಲಿ ನೋಡ್ಬೋದು ಇಲ್ಲಿ.